ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನಲ್ಲಿ ಎನ್‌ಎಸ್‌ಎಸ್ ಘಟಕಗಳ ಉದ್ಘಾಟನಾ ಸಮಾರಂಭ ನಡೆಯಿತು. ಕಾಲೇಜಿನ ಆಡಿಟೋರಿಯಂನಲ್ಲಿ ನಡೆದ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಸೇವಾ ಯೋಜನೆಯ ಲೋಗೋ ಅನಾವರಣಗೊಳಿಸುವ ಮೂಲಕ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲ ಮೇಜರ್ ಪ್ರೊಫೆಸರ್ ಬಿ ರಾಘವ್, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಎನ್‌ಎಸ್‌ಎಸ್ ಆರಂಭವಾಯಿತು. ಅಂದಿನಿಂದ ಇಂದಿನವರೆಗೆ ರಾಷ್ಟ್ರ ನಿರ್ಮಾಣದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಪಾತ್ರ ಬಹಳ ಮುಖ್ಯವಾಗಿದೆ. ಯುವ ಜನತೆಯ ಬೆಳವಣಿಗೆಗೆ ಇದೊಂದು ಉತ್ತಮ ವೇದಿಕೆಯಾಗಿದೆ. ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳಲು ಸಹಕಾರಿಯಾಗಿರುವ ಎನ್‌ಎಸ್‌ಎಸ್ ಅದೆಷ್ಟೋ ನಾಯಕರನ್ನು ರಾಷ್ಟ್ರಕ್ಕೆ ಕೊಟ್ಟಿದೆ. ನನಗಲ್ಲ ನಿನಗೆ ಎನ್ನುವ ಧ್ಯೇಯವನ್ನಿಟ್ಟುಕೊಂಡು ಸಮಾಜವನ್ನು ತಿದ್ದುವುದರೊಂದಿಗೆ ಯಾವುದೇ ಆಕಾಂಕ್ಷೆಯನ್ನಿಟ್ಟುಕೊಳ್ಳದೆ ಇತರರಿಗಾಗಿ ಬದುಕುವ ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂಸೇವಕರ ಬಗ್ಗೆ ಹೆಮ್ಮೆ ಎನಿಸುತ್ತದೆ ಎಂದರು.
ಯಾಕಂದರೆ ಮಾತಾಡುವ ತಯಾರಿ ಬೇಕೇ ಆಗಲಿಲ್ಲ. ತಯಾರಾದವರು ನೀವು, ತಯಾರಾಗಬೇಕಾದವರು ನೀವು. ನಿಮ್ಗೆ ಗೊತ್ತಿದೆ, ನಾನು ಏನು ನನಗಲ್ಲ ನಿನಗೆ ಅಲ್ಲೇ ಹೇಳಿದೆ ನಿಮಗೆ, ನನಗಲ್ಲ ನಿನಗೆ ಆ ಧ್ಯೇಯ ವಾಕ್ಯ ಇದೆಯಲ್ಲ, ಆ ನನಗಲ್ಲ ನಿನಗೆ ಅಂದರೂ ಕೂಡ ಅದು ನನಗೂ ಕೂಡ ಇರ್ತದೆ. ಯಾಕೆ? ಅದರಿಂದ ನಾನು ಕಲಿಯುವುದು ಬಹಳಷ್ಟಿದೆ ಅನ್ನುವಂಥದ್ದು. ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ಸ್ವಯಂ ಸೇವಕ ಎನ್ ಎಸ್ ಎಸ್ನ ಅವಿಭಾಜ್ಯ ಅಂಗ ಅಂತ ಕರಿತೀವಲ್ಲ, ಇವರ ಸಮರ್ಪಣಾ ಭಾವ ಯಾವಾಗಲೂ ನನ್ನ ದೇಶ, ನನ್ನ ಸಮಾಜ, ನನ್ನ ಕಾಲೇಜು, ಒಂದು ರೀತಿ ಅಲ್ಲಿ ನನಗಲ್ಲ ನಿನಗೆ ಅಂದಾಗಲೂ ಕೂಡ ನನ್ನ ಕಾಲೇಜು ಒಂದು ರೀತಿ ಅಭಿಮಾನ. ಅಭಿಮಾನದಲ್ಲಿ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುವಂಥ ಸಲ್ಲಿಸುತ್ತ ಸುಮಾರು ಐವತ್ತಾರು ಸಂವತ್ಸರಗಳನ್ನು ಮುಗಿಸಿದಂತಹ ಈ ಎನ್ ಎಸ್ ಎಸ್ನ ಭಾಗಿಗಳು ನೀವು. ನಿಮಗೆಲ್ಲ ಪುನಃ ಏನು ಒಳ್ಳೆಯದಾಗಲಿ ಅಂತ ಬಯಸ್ತೀನಿ ನಾನು. ನಿಜವಾಗಿ ಪ್ರತಿಜ್ಞಾ ವಿಧಿ ಹೇಳ್ತಾ ಹೋಗಲೇ ಕೇಳ್ಕೊಂಡಿದ್ದೆ ನಾನು. ನಾನು ನಾವು ಯಾವುದೇ ಕಾರಣಕ್ಕೂ ಬೇರೆ ಯಾವುದೇ ಹಿಂಸಾಚಾರ ಅಥವಾ ಕಾರ್ಯದಲ್ಲಿ ತೊಡಗಿಕೊಳ್ಳೋದಿಲ್ಲ. ಜಾತಿ ಅಥವಾ ಭಾಷೆ, ಪ್ರದೇಶ, ರಾಜಕೀಯ, ಆರ್ಥಿಕ ಇಂತಹ ಭಿನ್ನತೆಗಳಿಗೆ ನಾನು ಅವಕಾಶವನ್ನು ಮಾಡಿಕೊಡೋದಿಲ್ಲ. ಅದರ ಅರ್ಥ ಎಲ್ಲರೂ ಸಮಾನರು. ಸಂವಿಧಾನಾತ್ಮಕವಾಗಿ ನಾನು ನಡ್ಕೋತೀನಿ.
ಅಥವಾ ನಾನು ಅತ್ಯಂತ ಶಾಂತಿಯುತವಾಗಿ ಕಾರ್ಯನಿರ್ವಹಿಸ್ತೀನಿ.
ಬಳಿಕ ಸ್ವಯಂ ಸೇವಕರಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ ಸೂಕ್ಷ್ಮಾಣು ಜೀವ ವಿಜ್ಞಾನ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಗೀತಾಂಜಲಿ, ಸಮಾಜಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಗಾಯತ್ರಿ, ಎನ್ಎಸ್ಎಸ್ ಘಟಕಗಳ ಯೋಜನಾಧಿಕಾರಿ ಡಾಕ್ಟರ್ ಶೈಲಾಶ್ರೀ, ಅಲೋಕ್ ಬಿಜಯ್, ಕಾಲೇಜಿನ ಬೋಧಕ ಸಿಬ್ಬಂದಿಗಳಾದ ಡಾಕ್ಟರ್ ಪ್ರದೀಪ್ ಭಂಡಾರಿ, ಡಾಕ್ಟರ್ ಸೌಮ್ಯಶ್ರೀ, ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿ ಚಂದನ್ ನಂದರಬೆಟ್ಟು, ನಿರ್ದೇಶಕ ಚರಣ್ ಬಲ್ಯದ, ವಿದ್ಯಾರ್ಥಿ ನಾಯಕರಾದ ವರ್ಷ ಟಿವಿ, ಮಧುಸೂದನ್ ಬಿವಿ, ಮನೋಜ್, ಕೆಟಿ ವರ್ಷ ಉಪಸ್ಥಿತರಿದ್ದರು.